ಅಂತಾರಾಷ್ಟ್ರೀಯ ಖ್ಯಾತಿಯ ಅಧ್ಯಾತ್ಮ ಗುರು, ಹನುಮೋದೋಪಾಸಕರು, sammohini ತಜ್ಞರು, PLR Pioneer. ಆ ವ್ಯಕ್ತಿಯ ಜೊತೆಗೆ, ವ್ಯಕ್ತಿತ್ವದ ಜೊತೆಗೆ ಹೊಸ ವಿಚಾರವನ್ನ ತಿಳ್ಕೊಳ್ಳೋಣ.
ಇವತ್ತಿನ ಎಜುಕೇಶನ್ ಹೇಗಿದೆ ಅಂತಂದ್ರೆ, ಹೆಂಗಾದ್ರೂ ಮಾಡಿ ದುಡ್ಡು ಮಾಡೋದು ಹೇಗೆ, ಅಷ್ಟಕ್ಕೆ ಮಾತ್ರ ಸೀಮಿತ ಆಗಿದೆ ನನ್ನ ಪ್ರಕಾರ.
Then what is the deciding factor?
Ravana ಆಗ್ಬೇಕಾದ್ರೆ ರಾವಣ ತರ ತಲೆ ಇರ್ಬೇಕಾಗಿಲ್ಲ. Broad mind represent God, narrow mind represent demons. Hitler ಯಾರು? ಅವನಿಗೇನು ಕೊಂಬು ಕೋರೆ ಇತ್ತ?
Bin Laden.
60 million ಜನ ಕೊಂದವನು.
ಯಾವ ವಿಚಾರಗಳು ನಿಮಗೆ ಬಹಳ ಆಶ್ಚರ್ಯ ಮತ್ತು ಮೂರ್ಖತನ, ಮೌಢ್ಯತೆ ಅಂತ ಅನಿಸ್ತಾ ಇದೆ?
ಏನ್ ಮಾಡ್ತಾ? ಪೌರೋಹಿತ್ಯ ಮಾಡ್ತಾ ಇದ್ದ. ಏನ್ ಮಾಡ್ತಾ ಇದೆಯಾ? ಹೊಟ್ಟೆ ಪಾಡ್ಗಾಗಿ. ವೇದಾಧ್ಯಯನ ಹೊಟ್ಟೆ ಪಾಡ್ಗಾಗಿ ಇರೋದಲ್ಲ. ರಾಮ ಇದ್ದ, ಕೃಷ್ಣ ಇದ್ದ, so what? They know how to kill 100 people alone, but they don't kill. ಅದು ಅಧ್ಯಾತ್ಮ. ಅಣು ಜ್ಞಾನದಲ್ಲಿ ವೇದಾಂತ ಇದೆ, ಅದನ್ನು ವಿನಾಶಕ್ಕೆ ಬಳಸಬಹುದು, ಬೆಳಕಾಗಿ ನೋಡಿ, ಹಳ್ಳಿಗಳಲ್ಲಿ ಡೈವರ್ಸ್ ಆಗಲ್ಲ ಹೆಚ್ಚಾಗಿ.
ವಿಕಾಸಕ್ಕೂ ಬೆಳೆಸಬಹುದು.
5 ವರ್ಷಕ್ಕೆ ಡಿವೋರ್ಸ್ ತಗೊಳ್ತೀರಿ ಅಂದ್ರೆ ಮದುವೆ ಮಾಡ್ಕೊಂಡು ನಿನ್ನ ಓದು ನಿನ್ನ ಸುಖ ದಾಂಪತ್ಯ ಜೀವನಕ್ಕೆ ಹೆಲ್ಪ್ ಆಗ್ತಾ ಇಲ್ಲ. Nowhere it is helping. ನನ್ನ ಪ್ರಶ್ನೆ ಏನು ಅಂತಂದ್ರೆ, ಸಿಲೆಬಸ್ ಅಲ್ಲಿ ಯಾಕಿಲ್ಲ ಇದು ಅಂತ. ನೀನ್ ಕೋರ್ಟಲ್ಲಿ ಜಡ್ಜ್ ಇರ್ಬೋದು, ನೀನು ಎಲ್ಲರೂ your highness your honour ಅಂತ ಹೇಳ್ಬೋದು. ಮನೆಗೆ ಹೋದ್ರೆ ನೀನು ಅಪ್ಪನೋ ಬೆಪ್ಪ ಆಗ್ಬೇಕು.
ಆತ್ಮಜ್ಞಾನವನ್ನ ಸುಲಭವಾಗಿ ಪಡಿಬಹುದು ಅಂತ ಹೇಳೋಕ್ಕಾಗಲ್ವೇ?
ಯಾಕೆ everybody are leading unhappy life? ಈ ಪ್ರಶ್ನೆ ಒಂದಿದೆ ಎಲ್ರಿಗೂ.
ಹೌದು.
ಏನಪ್ಪಾ ಖುಷಿಯಾಗಿದೆಯಾ ಅಂತ, ಏನ್ ಖುಷಿನೋ?
ಆತ್ಮೀಯರೇ ನಮಸ್ಕಾರ. ಈ ಸಂಭಾಷಣೆ ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಪ್ರೀತಿಯ ಮತ್ತು ಆದರದ ಸ್ವಾಗತ. This conversation is about life lessons and essence. ನಾನು ನಿಮ್ಮ Raghava Surya, certified hypnotherapist, mindset coach and self mastery student. ನಮ್ಮ ಈ ಕಾರ್ಯಕ್ರಮದಲ್ಲಿ ನನ್ನ ಜೊತೆಗೆ ಯಾರಿದ್ದಾರೆ ಅಂತ ನಿಮ್ಗೆ ಈಗಾಗಲೇ ಗೊತ್ತಾಗಿದೆ. ನನ್ನ ಜೀವನದಲ್ಲಿ ಬಹಳಷ್ಟು ಪ್ರಮುಖ ಪಾತ್ರವನ್ನು ವಹಿಸಿರೋದ್ರಿಂದ, ಬಹಳಷ್ಟು ಸಲುಗೆಯಿಂದ ಒಡನಾಡಿ ಆಗಿರೋದ್ರಿಂದ, ಬಹಳ ಹೆಮ್ಮೆಯಿಂದ ನನ್ನ ಆತ್ಮೀಯರು ಅಂತ ನಾನು ಇವತ್ತು ನಿಮ್ಮ ಜೊತೆಗೆ ಪರಿಚಯಿಸ್ತಾ ಇದ್ದೀನಿ, ಮಾತನಾಡ್ತಾ ಇದ್ದೀನಿ. Is none other than ಅಂತಾರಾಷ್ಟ್ರೀಯ ಖ್ಯಾತಿಯ ಅಧ್ಯಾತ್ಮ ಗುರು, ಹನುಮೋದೋಪಾಸಕರು, sammohini ತಜ್ಞರು, PLR Pioneer. ತಂತ್ರಜ್ಞಾನದಿಂದ ಹಿಡಿದು ಆತ್ಮಜ್ಞಾನದವರೆಗೂ ಕೂಡ ತಮ್ಮದೇ ಆದಂತಹ ವಿಶೇಷ ರೀತಿಯಲ್ಲಿ ವಿಭಿನ್ನ ಯೋಚನಾ ಲಹರಿಯನ್ನ ತಮ್ಮದಾಗಿಸಿಕೊಂಡಿರುವಂತಹ ಆ ವ್ಯಕ್ತಿಯ ಜೊತೆಗೆ, ವ್ಯಕ್ತಿತ್ವದ ಜೊತೆಗೆ ನಾವು ಮತ್ತಷ್ಟು ಸಂದರ್ಶಿಸೋಣ, ಹೊಸ ವಿಚಾರವನ್ನ ತಿಳ್ಕೊಳ್ಳೋಣ. So let's be open and ready to invite and welcome Shri Shri Ramachandra Guruji. Guruji ನಮಸ್ಕಾರ,
ನಮಸ್ತೆ ರಾಘವ.
ಹೇಗಿದ್ದೀರಿ Guruji?
First class,
As usual, first class as usual.
always on the top of the world. ಹಾಗೆ ಇರ್ಬೇಕು ನಾವು.
ಹಾಗೆ ಇರಬೇಕು.
ಯದ್ಭಾವಂ ತದ್ಭವತಿ.
ಯದ್ಭಾವಂ ತದ್ಭವತಿ. ಆದ್ರೆ ಯದ್ಭಾವಂ ತದ್ಭವತಿ ಅಂತ ನಾವು ಬಹಳಷ್ಟು ಸುಲಭವಾಗಿ ಉಚ್ಚರಿಸ್ತಾ ಇರ್ತೀವಿ. ಆದ್ರೂ ಕೂಡ ಅದನ್ನ ದಿನನಿತ್ಯದ ಜೀವನದಲ್ಲಿ ಅಳವಡಿಸ್ಕೊಳ್ಳೋಕೆ ಯಾಕೆ ಹೆಣಗಾಡ್ತೀವಿ ಅನ್ನೋ ಒಂದು ಪ್ರಶ್ನೆ ಸಹಜವಾಗಿ ಬರುತ್ತೆ.
ಬದುಕು ಅನ್ನೋದು ಭಾವನೆಗಳನ್ನ ಒಳಗೊಂಡಂತ ಒಂದು ಸಾರ. ಅದು ಭಾವನೆ ಬದಲಾಗದೆ ಬದುಕು ಬದಲಾಗದು.
ಹೌದು.
ಉದಾಹರಣೆಗೆ, ಅತ್ತೆ ತನ್ನ ಸೊಸೆಯನ್ನ ಮಗಳಂತೂ ಭಾವಿಸಿದ್ರೆ, ಆ ಸೊಸೆ ತನ್ನ ಅತ್ತೆಯನ್ನ ತಾಯಿ ಅಂತ ಭಾವಿಸಿದ್ರೆ ಸಾಕು, ಧಾರಾವಾಹಿಗಳಿಗೆ ತಿಲಾಂಜಲಿ ಕುಸರ್ವಜ್ಞ ಅಂತ ಹೇಳ್ಬೋದು.
<laughs> ನಿಜ.
ಧಾರಾವಾಹಿಗಳಿಗೆ ಏನು ಸರಕು ಅಂದ್ರೆ ಅತ್ತೆ ಸೊಸೆಯ ಜೀವನ ಅಂತ. ಅಂದ್ರೆ ಇವರಿಗೆ ಉಣೋದಕ್ಕೆ ಉಡೋದಕ್ಕೆ ಯಾವುದಕ್ಕೂ ಕಡಿಮೆ ಇರುವುದಿಲ್ಲ.
ಕರೆಕ್ಟ್.
ಅವರ ಭಾವನೆಗಳ ಒಂದು ತಾಕಲಾಟದಿಂದ, ಸಂಘರ್ಷದಿಂದ ಅವರ ಶತ್ರುಗಳ ಥರ ಅವ್ರು ಭಾವಿಸ್ತಾರೆ. ಅದು ಭಾವನೆಯಲ್ಲಿದೆ ಬದುಕು.
ಓಕೆ ಓಕೆ ಓಕೆ.
ಬದುಕಿನಂತೆ ಭಾವನೆ. ನಿನ್ನ ನಾನು ಶತ್ರು ಅಂತ ಭಾವಿಸ್ಬಿಟ್ರೆ ನೀನು ಜಗತ್ತಿಗೆಲ್ಲ ಮಿತ್ರ ಆಗಿರ್ಬೋದು, ಬಟ್ ನಾನು ಮಿತ್ರ ಅಂತ ಒಪ್ಕೊಳಕ್ಕಾಗಲ್ಲ.
ಪರಿಗಣಿಸಿ. ಕರೆಕ್ಟ್.
ಅದು ನಿನ್ನ ಭಾವನೆ ಅಷ್ಟೇ. ಈಗ ಪಾಕಿಸ್ತಾನವನ್ನು ನಾವು ಪಾಕಿಸ್ತಾನ ಶತ್ರುಸ್ಥಾನ ಅಂತೀವಿ, ಅದಕ್ಕೆ ಅದಕ್ಕೂ ಮಿತ್ರರಿದ್ದಾರೆ,
ಹೌದು ಹೌದು.
ಅವರಿಗದು ಶತ್ರು ಅಲ್ಲ.
<laughs>
ಯಾಕೆಂದ್ರೆ ನಮ್ಮ ಭಾವನೆಗಳೇ ಧಕ್ಕೆ ತರ್ತಕ್ಕಂಥದ್ದು ರೀತಿ ಅವರು ಪ್ರವರ್ತಿಸ್ತಿರೋದ್ರಿಂದ ನಮಗೆ ಅವರು ಶತ್ರುಗಳು ಹೋಗಿ ಕಾಣ್ತಾರೆ.
ಕರೆಕ್ಟ್.
ಅವ್ರ ಭಾವನೆ ಬದಲಾಗ್ಬಿಟ್ರೆ ಅವರು ಮನುಷ್ಯರೇ, ಅವರು ಒಂದು ಕಾಲದಲ್ಲಿ ನಮ್ಮ ಸಹೋದರರು, ಒಡನಾಡಿಗಳು, ನಮ್ಮ ಕುಟುಂಬಸ್ಥರು.
ಹೌದು.
ನಾವು
Do you mean perception counts a lot ಅಂತ?
ಆ ಪರ್ಸೆಪ್ಷನ್ ಅಷ್ಟೇ, ನಮ್ಮ ಗ್ರಹಿಕೆ, ನಾವು ಅರ್ಥೈಸ್ಕೊಳ್ಳುವ ರೀತಿ, ಪರ್ಸಿವರೆನ್ಸ್ ಮುಖ್ಯವಾಗ್ತದೆ.
ಓಕೆ, ನಮ್ಮ ಗ್ರಹಿಕೆ ಯಾವ ರೀತಿ ಇದೆ ಅಂತ. Correct. What happens is not important ಅಂತ, ನಾವು ಏನಾಗಿದೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ ಅಂತ.
ನೀನು how you perceive every situation,
ಹಾ ಹಾ ಹಾ.
ಅದರ ಮೇಲೆ ಒಲವೇ ಜೀವನ ಸಾಕ್ಷಾತ್ಕಾರ.
What is the deciding factor ಅಂತ ಗುರುಜಿ? ಅಂದ್ರೆ ಈಗ ನಾವು ಸುಲಭವಾಗಿ ಹೇಳ್ತೀವಿ, ಹೀಗಿದ್ರೆ ಚೆನ್ನ ಅಂತ ಎಲ್ಲವನ್ನು ಅರ್ಥ ಮಾಡ್ಕೊಳ್ತೀವಿ. ಭಾವನೆ ಬದಲಾಗದೆ ಬದುಕು ಬದಲಾಗದು, ಅದರ ಬಗ್ಗೆ ಬಹಳಷ್ಟು PhD ಕೂಡ ಮಾಡಿದವರು ಕೂಡ, ಎಷ್ಟೋ ವ್ಯಕ್ತಿತ್ವ ವಿಕಸನ ತರಬೇತುದಾರರಾಗಿದ್ದವರು ಕೂಡ ಬದುಕಿನಲ್ಲಿ ತದ್ವಿರುದ್ಧವಾದಂಥ ಏರಿಳಿತಗಳನ್ನ, ದುಃಖ ದುಮ್ಮಾನವನ್ನ ಕಂಡಂಥವ್ರು ನಾವು ನೋಡ್ತೀವಿ. Then what is the deciding factor?
A prejudiced mind, ಪೂರ್ವ ನಿರ್ಧಾರಿತ ಮನಸ್ಸು.
Okay okay.
ನಾವು ಒಂದು ವ್ಯಕ್ತಿ ಅಂದರೆ ಹೀಗೆ ಇರಬೇಕು ಅಂತ ಇನ್ನೂ ಒಂದು ಪರಿಚಯ ಆಗಿ ಮೊದಲನೇ ದಿನದಲ್ಲಿ ನಾವು ನಿಶ್ಚಯಕ್ಕೆ ಬಂದ್ಬಿಡ್ತೀವಿ, ನಿರ್ಧರಿಸ್ಬಿಡ್ತೀವಿ. ಮತ್ತು ಜೀವನ ಪೂರ್ತಿ ನನ್ನ ಜೊತೆ ಅವನು ಹೀಗೆ ಇರಬೇಕು, ನನ್ನ ಜೊತೆ ಹೀಗೆ ವರ್ತಿಸಬೇಕು, ನನ್ನ ಜೊತೆ ಮಾತ್ರ ಚೆನ್ನಾಗಿ ಫ್ರೆಂಡ್ಶಿಪ್ ಆಗಿರಬೇಕು, ಇವೆಲ್ಲ ನಾವು ನಮ್ಮ ಮೈಂಡಲ್ಲಿ ಒಂದು ಪ್ರಿಜುಡಿಸನ್ನು ಹಾಕೊಂಡ್ಬಿಡ್ತೀವಿ.
ಪೂರ್ವ ನಿರ್ಧಾರಿತ.
ಹಾಂ, ಅದು ಆಗಿರ್ಲಿಕ್ಕೆ ಸಾಧ್ಯ ಇಲ್ಲ. ಬದಲಾವಣೆ ಜಗದ ನಿಯಮ ಅಂತ ಹೇಳುವಾಗ
Again I am asking, what is the deciding factor? ಹಾಗ ಅಂದುಕೊಳ್ಳೋಕು ಕೂಡ ಯಾವುದು ಪ್ರಮುಖ ಪಾತ್ರ ವಹಿಸಿ?
ಅಜ್ಞಾನ, ಸಂಕುಚಿತ ಮನಸ್ಸು, narrow minded people only, they can't accept certain things. ಒಂದು ಸಣ್ಣ ಬಾವಿಯಲ್ಲಿ ಕಲ್ಲು ಹಾಕಿದ್ರೆ ಅದರ ರಿಪಲ್ಷನ್ ನೋಡ್ಬೋದು, ಸಮುದ್ರದಲ್ಲಿ ಹಾಕಿದ್ರೆ ಕಾಣೋದೇ ಇಲ್ಲ ಅದು.
ಹೌದು.
ಯಾಕಂದ್ರೆ ವಿಸ್ತಾರ ಜಾಸ್ತಿ ಇದ್ದಷ್ಟು ಅದರ ಪ್ರತಿಕ್ರಿಯೆ ಕಮ್ಮಿ ಇರ್ತದೆ. ನಾನು a matured mind, a broad mind, broad and heart, don't respond for silly things.
Correct.
ಅವನಿಗೆ ಕ್ಷಮೆ ಇರ್ತದೆ.
ಹ್ಮ್
He can accept, he can digest.
Okay okay.
ಅದಕ್ಕೆ ನನ್ನ ತಪ್ಪುಗಳೆಲ್ಲ ನಿನ್ನ ಹೊಟ್ಟೆಯಲ್ಲಿ ಹಾಕು ಅಂತ ಹೇಳೋದು, ನಿನ್ನ ಮನಸ್ಸಲ್ಲಿ ಹಾಕು ಅಂತ ಹೇಳೋದು.
ಹ್ಮ್ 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 <laughs> ನಿಜ ನಿಜ, ಹೌದು ಹೌದು, ಕರೆಕ್ಟ್.
ಯಾಕಂದ್ರೆ ಜೀರ್ಣಿಸ್ಕೊಂಬಿಡಪ್ಪ, ನಿನ್ನ ಹೊಟ್ಟೆ ಗುಡಾಣ ತರಲಿ, ಗಣೇಶನ ಗುಡಾಣ ಹೊಟ್ಟೆ ಅಂತ ಎಲ್ಲ ತಪ್ಪುಗಳನ್ನು ನಿನ್ನ ಹೊಟ್ಟೆಗೆ ಹಾಕೊಂಬಿಡಪ್ಪ.
ವಿಶಾಲವಾಗಿರು ಅಂತ ಹೇಳ್ತೀರಿ.
ಹಾಂ, ಹಾಗೆ ಆ ಕನ್ಫೆಸ್ಸಿಂಗ್ ನೇಚರ್ ಆ ಕಡೆನೂ ಇರಬೇಕು, ಡೈಜೆಸ್ಟಿಂಗ್ ನೇಚರ್ ನಮಗೂ ಇರಬೇಕು. ಆದರೆ ಕನ್ಫೆಸ್ ಮಾಡೋರು ತುಂಬ ಜನ ಇದ್ದಾರೆ, ಆ ಜೀರ್ಣಿಸ್ಕೊಳ್ಳೋರಿಲ್ಲ.
ಇವತ್ತಿನ ಕರೆಕ್ಟ್.
ಅದರ ಕೊರತೆ ಇದೆ ನಮಗೆ.
Digesting capacity is no more.
ಅಂದರೆ ಮನಸ್ಸಿನಲ್ಲಿ ಜೀರ್ಣಿಸ್ಕೊಳ್ತಕ್ಕಂಥ ಕೆಲವು ವಿಚಾರಗಳು ಹೌದು, ಅದು ನಮಗೆ ಸರಿ ಕಾಣೋದಿಲ್ಲ.
Okay, yes Guruji, ಈಗ ತಾವು ಎಲ್ಲ ಕಾಲಮಾನಗಳನ್ನು ಕೂಡ ಅನ್ವೇಷಿಸ್ತಿರ್ತೀರಿ, ವಿಶ್ಲೇಷಣೆ ಮಾಡ್ಕೊಂಡು ಬರ್ತಿರ್ತೀರಿ. ಈ ಮುಂಚೆ ಹೇಗೆ ದಶಕಗಳ ಹಿಂದೆ ಹೇಗಿತ್ತು ಅನ್ನೋದನ್ನ ನೋಡ್ತಾ ಇದ್ರಿ. ಅಂದರೆ ಇವತ್ತಿನ the most advanced modern world, ಅಂದರೆ ಆಧುನಿಕ ತಂತ್ರಜ್ಞಾನ ಯುಗದಲ್ಲಿ ಆತ್ಮಜ್ಞಾನವನ್ನ ಸುಲಭವಾಗಿ ಪಡಿಬಹುದು ಅಂತ ಹೇಳೋಕ್ಕಾಗಲ್ವೇ?
ಹೇಗೆ ಈ ಟೆಕ್ನಾಲಜಿ ನಮ್ಮ ಲೈಫನ್ನು ಭಾಳಷ್ಟು ಕಷ್ಟಗಳನ್ನು ಅದು ರಿಮೂವ್ ಮಾಡಿದೆ. ನಾವು ಮ್ಯಾನ್ಯುಯಲ್ ಉಳ್ತಾ ಇದ್ವಿ, ಟ್ರಾಕ್ಟರ್ ಬಂದಿದೆ, ಟೈಪ್ರೈಟರ್ ಕುಟ್ತಾ ಇದ್ವಿ, ಕಂಪ್ಯೂಟರ್ ಬಂದಿದೆ, ಸ್ಪೇಸ್ ಟೆಕ್ನಾಲಜಿ ಇಂಪ್ರೂವ್ ಆಗಿದೆ.
ಹೌದು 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 ಹೌದು, ವೆರಿ ಮಚ್.
ಕತ್ತಿ ಹಿಡಿದು ಯುದ್ಧ ಮಾಡೋದ್ರಿಂದ ಮಿಸೈಲ್ ಹಾರಿಸಿ ಯುದ್ಧ ಮಾಡೋ ಹಂತದಲ್ಲಿ ನಾವಿದ್ದೀವಿ.
ಹಾಂ, ಹೌದು.
ಸೊ ಪುಣ್ಯಕ್ಕೆ ನಾವು ಎರಡನ್ನು ನೋಡಿದವರು.
ಹ್ಮ್ ಹ್ಮ್
6 ದಶಕಗಳ ಜೀವನಾನುಭವ ಇರೋದ್ರಿಂದ ನಾನು 71ರ ವಾರನ್ನು ನಾನು ನೋಡಿದ್ದೇನೆ ಕಣ್ಣಾರೆ.
ಹೌದು, ಕರೆಕ್ಟ್.
ಆವಾಗ ಹೆದರ್ಕೊಳ್ತಿದ್ವಿ ನಾವು, ಯಾಕಂದರೆ ಮ್ಯಾನ್ಯುಯಲಾಗಿ ಬಂದು ಬಾಂಬ್ ಹಾಕ್ತಿದ್ರು.
ಹಾಂ,
ಇವಾಗ ಅದೇನಿಲ್ಲ.
ಹ್ಮ್ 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 ಹ್ಮ್
ಈಗ ಯುದ್ಧದ ಕಾಲದಲ್ಲಿ ನಾವು ಇಂಟರ್ವ್ಯೂ ಮಾಡ್ತಾ ಇದ್ದೀವಿ.
ಹೌದು,
ಮೊನ್ನೆ ನಮ್ಮವ್ರು ಏನು ಮಾಡಿದ್ರು, ಎಲ್ಲ ಒಂದು ನೂರಾರು ಕಿಲೋಮೀಟ್ರಿಂದ ಹಾರಿಸಿ ಆ ಗುರಿಗಳನ್ನು ಉಡಾಯಿಸಿದರು.
ಕರೆಕ್ಟ್. ಹೌದು,
ಅಂದರೆ ಆ ಟೆಕ್ನಾಲಜಿಗೆ ನಾವು ಏರಿದ್ದೀವಿ, ಮ್ಯಾನ್ಯುವಲಿಂದ ಟೆಕ್ನಾಲಜಿಗೆ ಹೋಗಿದ್ದೀವಿ ನಾವು.
ಕರೆಕ್ಟ್. ಹ್ಮ್ ಹಾಂ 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 ಹಾಂ, ಓಕೆ.
ಸ್ಪಿರಿಚುವಾಲಿಟಿಕಲೇ ಹಾಗೇ ಇದೆ. ಹಿಂದೆಲ್ಲ 12 ವರ್ಷ ತಪಸ್ ಮಾಡು, 14 ವರ್ಷ ತಪಸ್ ಮಾಡು, 40 ವರ್ಷ ತಪಸ್ ಮಾಡು.
ಹೌದು ಹೌದು,
ಹಾಂ, ಎಷ್ಟೋ ಜನ ತಮ್ಮ ಜೀವನಾವಧಿ ಪೂರ್ತಿ ನೂರಾರು ವರ್ಷಗಳ ಕಾಲ ತಪಸ್ಸು.
ಸೇವೆಯನ್ನು ಮಾಡಿಕೊಂಡು ಇದ್ದಂಥವ್ರಿದ್ದಾರೆ.
ಆದರೆ ನಮ್ಗೆ ಬೇಕಾಗಿರೋದು ಔಟ್ಕಮ್ ಏನು ಅಂತ. ಹಳ್ಳಿಯ ರೈತ ಟೆಕ್ನಾಲಜಿ ಇಲ್ಲದ ಕಾಲದಲ್ಲಿ ಒಂದು ಮೂಟೆ ಭತ್ತಕ್ಕೆ 10 ಮೂಟೆ ಭತ್ತ ಪಡೀತಿದ್ದ.
ಹ್ಮ್ ಹೌದು.
ಈಗ ಅದೇ ಜಾಗದಲ್ಲಿ 60 ಮೂಟೆ ಬಂದಿದೆ ಅಂತಂದರೆ ಹೇಗೆ ಕೃಷಿಯಲ್ಲಿ ಕ್ರಾಂತಿಯಾಗಿದೆ, ಟೆಕ್ನಾಲಜಿಯಲ್ಲಿ ಕ್ರಾಂತಿಯಾಗಿದೆ, ಅಧ್ಯಾತ್ಮದಲ್ಲಿ ಕೂಡ ಕ್ರಾಂತಿಯಾಗಿದೆ, ಸೂಕ್ಷ್ಮತೆ ಬಂದಿದೆ.
ಹ್ಮ್ ಹ್ಮ್ ಓಕೆ. ಓಹೋ.
Techniques are there.
ಈಗ ಬಹುತೇಕ ಕಡೆಗಳಲ್ಲಿ ಮುಂಚೆ ಎತ್ತುಗಳನ್ನು ಅವಲಂಬಿಸಿರೋರು ಕೂಡ ಇವತ್ತು ಅಷ್ಟಾಗಿ ಎತ್ತುಗಳ ಮೇಲೆ ಅವಲಂಬನೆ ಮಾಡ್ತಾ ಇಲ್ಲ ಗುರುಜಿ, ನಿಮಗೆ ಗೊತ್ತಿರೋ ಹಾಗೆ.
ಹೌದು,
ಆದರೂ ಕೂಡ ಆವಾಗಿನ ಕಾಲ ಚೆನ್ನಾಗಿತ್ರಿ, ನಮಗೆಲ್ಲ ಎತ್ತುಗಳು ದನಕರುಗಳೆಲ್ಲ ಹಟ್ಟಿ ತುಂಬ ಇರ್ತಿದ್ವು ಅಂತ ಹೇಳುವ ಒಂದು ವಾದ ಇದೆ. ಮತ್ತು ಅದನ್ನ ಓಕೆ.
ಆ ವಾದ ಮಾಡುವರೆಲ್ಲ ಆ ಕಾಲದಂತೆ ಈಗಲೂ ಬದುಕಕ್ಕೆ ಸಾಧ್ಯನ ಪ್ರಾಕ್ಟಿಕಲ್ ಅಂತ ಚಿಂತನೆ ಮಾಡಬೇಕು. ಎತ್ತು ಕಟ್ಕೊಂಡು ಪ್ರಾಕ್ಟಿಕಲ್ ಆಗಿ ಉಳುಮೆ ಮಾಡಿ ನೀನು ಗೇಮೆ ಮಾಡೋಕ್ಕೆ ಸಾಧ್ಯ ಇದೆಯಾ ಅಂತ ಚಿಂತನೆ ಮಾಡಬೇಕಲ್ವಾ?
ಹ್ಮ್ ಹ್ಮ್ ಹ್ಮ್
ಯಾವುದರಲ್ಲಿ ನನಗೆ ಹೆಚ್ಚು ಆದಾಯ ಇದೆ ಯಾವ ತಂತ್ರಜ್ಞಾನದಿಂದ ನಮ್ಗೆ ಹೆಚ್ಚು ಆದಾಯ ಬರ್ತದೆ ಅಂತ ಎಲ್ಲರೂ ನೋಡ್ತಾರೆ.
ಹ್ಮ್ ಹ್ಮ್
ಯಾಕೆಂದರೆ ಆಗಿನ ಕಾಲದಲ್ಲಿ ಖರ್ಚು ಕಡಿಮೆ ಇತ್ತು, ಈಗಿನ ಕಾಲದಲ್ಲಿ ಅದಕ್ಕಿಂತ 100 ಪಟ್ಟು ಖರ್ಚು ಜಾಸ್ತಿ ಇದೆ.
ಓಕೆ.
ಹಾಗೆ ಸಂಪಾದನೆಯೂ ಬೇಕಾಗ್ತದೆ.
ಬಾಹ್ಯವಾಗಿ ನಡೆಯುವಂಥ ಯುದ್ಧವನ್ನ ಕ್ಷಿಪಣಿಗಳ ಮೂಲಕ, ತಂತ್ರಜ್ಞಾನದ ಮೂಲಕ ನಾವು ಅದನ್ನು ಎದುರಿಸಬಹುದು. ಆದರೆ ಅಂತರ್ಯುದ್ಧವನ್ನ ದಿನನಿತ್ಯ ಎಷ್ಟೇ ಓದಿದ್ರೂ ಕೂಡ, ದೊಡ್ಡ ವಿದ್ಯಾ ಏನು ಪದವಿಗಳನ್ನು ಪಡೆದುಕೊಂಡ್ರೂ ಕೂಡ ಈ ಅಂತರ್ಯುದ್ಧ, ಅಂತರ್ ಸಂಘರ್ಷಕ್ಕೆ ಯಾಕೆ ಕೊನೆ ಇಲ್ಲ ಅಂತ ಅನ್ನಿಸ್ತಾ ಇದೆ ಗುರುಜಿ.
ಮನೋ ಸಂಘರ್ಷ ನೋಡಿ, ದೇವರಿಗೂ ದೇವತೆಗಳಿಗೂ ದಾನವರಿಗೂ ಯುದ್ಧ ಆಯಿತು ಅಂತ ನಾವು ಕೇಳ್ತೀವಿ.
ಕೇಳ್ತೀವಿ ಪುರಾಣಗಳಲ್ಲಿ.
ದೇವತೆಗಳನ್ನೋರು ಯಾವ ಕಾಲಕ್ಕೆ ಇರ್ಲಿಕ್ಕೆ ಸಾಧ್ಯ ಇಲ್ಲ, ರಾಕ್ಷಸರನ್ನೋದು ಯಾವ ಕಾಲಕ್ಕೂ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಇದು ನಾನು ಖಚಿತವಾಗಿ ಹೇಳ್ತಾ ಇದ್ದೀನಿ. ಯಾಕೆಂದರೆ ನಾವು ಪುರಾಣದಲ್ಲಿ, ನಾವು ಚಿತ್ರರೂಪದಲ್ಲಿ, ಫೋಟೋಗಳಲ್ಲಿ, ಸಿನಿಮಾಗಳಲ್ಲಿ ಬರ್ತಾವಲ್ಲ, ಹಾಗೆ ವಿಕಾರ ಮನುಷ್ಯರು, 10 ತಲೆ ಇರ್ತಕ್ಕಂಥವ್ರು, ಇಷ್ಟುದ್ದ ಕೋರೆ ಇರ್ತಕ್ಕಂಥ ಯಾವ ಕಾಲದಲ್ಲಿ ಇರಲಿಲ್ಲ.
ಹಾಗೂ ಹ್ಮ್ ಹ್ಮ್ ಹ್ಮ್
ಅದು ಹೇಗೆ ಹೇಳ್ಬೋದು ಅಂತಂದರೆ, ನರರೂಪ ರಾಕ್ಷಸರು ಈ ಕಾಲದಲ್ಲಿದ್ದರು, ಆ ಕಾಲದಲ್ಲಿದ್ದರು. ಹಿಟ್ಲರ್ ಯಾರು? ಅವನಿಗೇನು ಕೊಂಬು ಕೋರೆ ಇತ್ತ?
ಹಾ,
ಒನಿಡೆ ಥರ ಇದ್ನ ಅವನು ನೋಡೋದಕ್ಕೆ.
ಬಿನ್ ಲಾಡೆನ್,
60 ಮಿಲಿಯನ್ ಜನನ್ ಕೊಂದವನು ಅವನು
ವೀರಪ್ಪನ್ ಕೂಡ ನಾವು ಹಾಗೆ ಕರಿತಾ ಇದ್ವಿ.
ಅಲ್ವೇ?
ಹಾ,
ಅವನು ಸ್ವಲ್ಪ ಮೀಸೆ ಗೀಸೆ ಬಿಟ್ಕೊಂಡಿರ್ಬೋದು.
ಹೌದು.
ಆದರೆ ಕ್ರೌರ್ಯ ಅಂತಕ್ಕಂಥದ್ದು ಎಲ್ಲ ಕಾಲದಲ್ಲಿತ್ತು.
ಹ್ಮ್ ಹ್ಮ್
ಅಂದರೆ ಅವ್ರನ್ನೆಲ್ಲ ನ್ಯಾರೋ ಮೈಂಡೆಡ್ ಅನ್ನೋರಿಗೆ ಒಂದು ಸಿಂಬಾಲಿಕ್ ಆಗಿ ಹೇಳೋದಕ್ಕೆ ಅವ್ರು ಕೊಂಬಿಟ್ರು, ಅವ್ರಿಗೆ ಕೋರೆ ಇಟ್ರು.
ಹ್ಮ್ ಹ್ಮ್ ಓಕೆ. ಹಾ ಹಾ.
ಅಂದರೆ anybody who operates with their life with a narrow mind, they were known as demons.
They will be destroyed. Okay okay.
Anyone who operates their life with the broad mind, ಅವರಿಗೆ ರೆಕ್ಕೆ ಇಟ್ಟರು, ಇವರಿಗೆ ವೈಟ್ ಫಾರ್ಮ್ ಕೊಟ್ಟರು, ಅವ್ರಿಗೆ ಬ್ಲಾಕ್ ಫಾರ್ಮ್ ಕೊಟ್ಟರು.
ಏಂಜಲ್ಸ್. ಹಾ ಹಾ ಹಾ.
ನಮಗೆ broad mind represent God, narrow mind represents demons, ಅಷ್ಟೇ ತಾನೆ.
God, demon. ಹೌದು.
ನಮ್ಮಲ್ಲಿ ಬ್ರಾಡ್ ಮೈಂಡ್, ಆ ಥಾಟ್ಸನ್ನೇ ನಾವು ಆಪರೇಟ್ ಮಾಡ್ತಿರೋ ಲೈಫೆಲ್ಲ.
ಹ್ಮ್
ನೀವು ಗಾಂಧಿ ಆಗ್ಬೋದು, ನೆಲ್ಸನ್ ಮಂಡೇಲ ಆಗ್ಬೋದು, ವಿವೇಕಾನಂದ ಆಗ್ಬೋದು, ವರ್ಲ್ಡ್ ಫೇಮಸ್ಸು ಸಂತರಾಗ್ಬೋದು.
ಹ್ಮ್ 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 ಹ್ಮ್.
ದಲಾಯಿ ಲಾಮ ಕೂಡ ಮನುಷ್ಯನೇ.
ಕರೆಕ್ಟ್.
ಹಾಂ, ಮುಖ್ಯವಾಗಿ ಅವರು ಪಂಥ ಎಲ್ಲ ಮಾಂಸಾಹಾರಿಗಳು.
ಹೌದು.
ನಾವು ಬ್ರಾಡ್ ಮೈಂಡಿಂದ ಆಪರೇಟ್ ಮಾಡಿದ್ರೆ ದೇವರಂತ ಮನುಷ್ಯ ಅಂತಾನೆ, ಹೌದಲ್ವಾ?
ಹಾ, ಕರೆಕ್ಟ್. ದೇವತಾ ಮನುಷ್ಯ ಅಂತೀವಿ.
ಅವನ ರಾಕ್ಷಸ, ಅವನು ನ್ಯಾರೋ ಮೈಂಡೆಡ್, ಅಹಂಕಾರಿ ಅಂತಾರೆ, ರಾವಣ ಅಂತಾರೆ.
ಹೌದು.
ಅಂದರೆ ನೀನು ರಾವಣ ಆಗ್ಬೇಕಾದ್ರೆ ರಾವಣನ ಥರ ತಲೆ ಇರಬೇಕಾಗಿಲ್ಲ, ರಾಮ ಆಗ್ಬೇಕಾದ್ರೆ ರಾಮನ ಥರ ನೀಲಿ ವರ್ಣ ಹಾಕ್ಕೊಂಡು ಆಗ್ಬೇಕಾಗಿಲ್ಲ, ನೀಲಮೇಘ ಶ್ಯಾಮ ಆಗ್ಬೇಕಾಗಿಲ್ಲ.
ಹ್ಮ್ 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 ಹ್ಮ್
ನಿನ್ನ ವರ್ತನೆ ಪ್ರವರ್ತನೆ, ನಿನ್ನ ಬಿಹೇವಿಯರ್ ಡಿಸೈಡ್ ಆಗ್ತದೆ. ನಕಾರ ಸಕಾರ, ಮನುಷ್ಯನಲ್ಲಿ ನಕಾರ ಜಾಸ್ತಿ ಆದರೆ ಅವನು ರಾಕ್ಷಸ ಆಗ್ತಾನೆ.
ಹ್ಮ್. ಓಕೆ.
ಮನುಷ್ಯನಲ್ಲಿ ಸಕಾರ ಗುಣಗಳು ಜಾಸ್ತಿ ಆದರೆ, ಪಾಸಿಟಿವ್ ಥಿಂಕಿಂಗ್ ಜಾಸ್ತಿ ಆದರೆ ಅವನು ದೇವ್ರ ಥರ ಜನ ನೋಡ್ತಾರೆ.
ಹ್ಮ್. ಓಕೆ.
ನಾವೇ ಕೆಲವರು ಒಳ್ಳೆ ಗುಣ ಇರ್ತಕ್ಕಂಥ ದೇವರಂತವನಪ್ಪ ಅಂತ ಹೇಳಲ್ವಾ?
ಹೌದು ಹೌದು. ಗುರುಜಿ, ಹಾಗಾದ್ರೆ ಹಾ ಹಾ Guruji, in reality only good human beings and bad human beings ಅಂತನಾ?
ಹಾಗಾದರೆ ದೇವರು ಅನ್ನೋದು ಒಂದು ಗುಣವಾಚಕ ಅಷ್ಟೇ ಅಷ್ಟೇ. ಈಗ ನೀನು ಲೋಕಕಂಟಕನಾದರೆ, ನೀನು ಎಲ್ಲಂದ್ರೆ ಅಲ್ಲಿ ಬಾಂಬ್ ಬಿಡ್ತಾ ಇದ್ರೆ ನೀನು ದೇವರಂತ ಯಾಕೆ ಹೇಗೆ ಒಪ್ಕೊಳ್ತಾರೆ?
ಹಾ. ಹ್ಮ್ ಹ್ಮ್ ಹ್ಮ್.
ದೇವರು ಅಂದ್ರೆ ರಕ್ಷಕ ಅಂತ.
Correct correct.
Who serves you, who saves you, who loves you.
ನೈಸ್.
ಅಲ್ವೇ?
ಹೌದು.
ಇದು ಗುಣಗಳಲ್ಲಿರ್ತಕ್ಕಂಥದ್ದು.
ಓಕೆ, ಈಗ ಹೊರಗಡೆ ಯುದ್ಧ ಆಗ್ತಾ ಇದೆ ಅಂತ ಹೇಳಿದ್ರೆ ನಮ್ಮ ಆಂತರಿಕ ಯುದ್ಧದ ಸಂಕೇತವಾಯಿತು. ಯದ್ಭಾವಂ ತದ್ಭವತಿ ಅಂತ ನೀವು ಹೇಳ್ತೀರಿ.
ನಾನು ಹೇಳೋದು ಕುರುಕ್ಷೇತ್ರ ಆಗಲಿ, ಅದು ರಾಮ ರಾವಣರ ಮಧ್ಯೆ ಆದಂಥ ರಾಮಾಯಣ ಆಗಲಿ, ಇದು ನಿನ್ನೊಳಗಡೆ ಪ್ರತಿನಿಧಿಸುವ ಒಂದು ವಿಸ್ತೃತ ಪುರಾಣ ಅದು.
ಹಾ ಹಾ ಓಕೆ, ಪ್ರತಿಕೃತಿ. ಓಕೆ.
ಯಾಕೆಂದರೆ blind thoughts or blunt thoughts versus bright thoughts.
hmm Okay okay.
ನಮಗೆ ದಿನದಲ್ಲಿ ಒಂದು ಮುಷ್ಟಿಯಷ್ಟು ಒಳ್ಳೆ ಆಲೋಚನೆ ಬರ್ತವೆ, ಇನ್ನೆಲ್ಲ ಎಂಥವು ದೂಯಿಂದ ಶುರುವಾಗ್ತದೆ.
ಹ್ಮ್ ಹಾ,
ಎಲ್ಲ ದುರ್ಯೋಧನ, ದುಶ್ಯಾಸನ, ದುರ್ಮದ, ದುಷ್ಟ ಆಲೋಚನೆಗಳನ್ನು ಕುರು ಸಂತತಿ ಅಂದರು.
ಕರೆಕ್ಟ್. ಹೌದು, ದುರ್ವರ್ತನೆ.
ಅವರಪ್ಪನ್ನ ಬೇಕಂತಲೇ ಬ್ಲೈಂಡ್ ಮಾಡಿದ್ರು.
ಹಾ,
ಹೇಳೋದಕ್ಕೆ ನಮಗೆ ನೀತಿ ಅದು ಅರ್ಥ ಆಗ್ತಾ ಇದೆಯಾ?
ಕರೆಕ್ಟ್. ಆದ್ರೆ ಹಾ ಹಾ
ಕುರು ಸಂತತಿ ಅಂತಂದ್ರೆ ನಮಗೆ ಬರೋವೆಲ್ಲ ಅಂಥದ್ದೇ ಡಿಸ್ಟ್ರಕ್ಟಿವ್.
ಥಾಟ್ಸ್.
ಪಾಂಡವರು ಅಂದ್ರೆ they represents our constructive thoughts ಅಂತ.
ಹ್ಮ್ ಹ್ಮ್ ಹ್ಮ್
ಇದನ್ನ ಧರ್ಮ ಅಂದರು, ಇದನ್ನ ಅಧರ್ಮ ಅಂತಂದ್ರು. ಅಂದರೆ ನಮ್ಮೊಳಗಿನ ಫಿಲಾಸಫಿಯನ್ನು, ನಮ್ಮೊಳಗಡೆ ಏನಾಗ್ತಾ ಇದೆ ಎಕ್ಸಾಕ್ಟ್ಲಿ ಅದನ್ನು ಒಂದು ಮೈಥಾಲಜಿ ಫಾರ್ಮೆಟಲ್ಲಿ ಹೇಳೋ ಪ್ರಯತ್ನ ಪಟ್ಟರು.
ಹ್ಮ್ ಹ್ಮ್
ಈಗ ನೀನು ಅಲ್ಲಿ ಸತ್ಯ ಹುಡ್ಕೋಕೆ ನಮ್ಗೆ ಸಿಗೋದಿಲ್ಲ. ರಾಮ ಇದ್ದ, ಕೃಷ್ಣ ಇದ್ದ, ಸೊ what?
ಹೌದು, ಹನುಮ ಇದ್ದ.
ಅವನಿಂದ ನೀನೇನು ಅಳವಡಿಸ್ಕೊಳ್ತೀಯಾ? ಅಡ್ಯಾಪ್ಟಬಿಲಿಟಿ ಇಂಪಾರ್ಟೆಂಟ್ ಅಲ್ವಾ?
ಹಾಗಾದ್ರೆ ನಮ್ಮ ವೇದಾಧ್ಯಯನ ಅಥವಾ ಶಾಸ್ತ್ರಾಭ್ಯಾಸ ಯಾವುದಕ್ಕೂ ಉಪಯೋಗ ಇಲ್ಲ ಅನ್ನೋ ಅರ್ಥವಾ?
ಎಲ್ಲ ಶಾಸ್ತ್ರ ಏನು ಹೇಳ್ತಂದ್ರೆ, ನೀನು ಅತ್ಯುತ್ತಮವಾಗಿ ಸುಖ ಶಾಂತಿ ಸಮೃದ್ಧಿಯಿಂದ ಬದುಕೋದು ಹೇಗೆ, ಅದಕ್ಕೆ ಪೂರಕವಾದಂಥ ಒಂದು ಟಿಪ್ಸ್ ಅವು.
ಹಾ
ಭದ್ರಂ ಕರ್ಣೇವ ಶೃಣುಯಾಮ ದೇವಾಃ ಭದ್ರಂ ಪಶ್ಯೇಮಾಕ್ಷಭಿರ್ಯಚಿದ್ರಾಃ ಸ್ಥಿರೈರಂಗೈಃ ಸುಷ್ಠುವಾಹಂ ವಸೇಮ ದೇವಕಿತಂ ಯದಾಯುಃ ಸ್ವಸ್ತಿ ನ ಪೂಷಾ ವಿಶ್ವವೇದಾಃ ಸ್ವಸ್ತಿ ನಸ್ತಾಕ್ಷೋ ಅರಿಷ್ಯನೇಮಿಃ ಸ್ವಸ್ತಿ ನೋ ಬೃಹಸ್ಪತಿರ್ದದಾರ್ತು.
ಹಾ ಹೌದು ಹೌದು,
ಇದನ್ನು ಡಿಕೋಡ್ ಮಾಡಿದ್ರೆ ಅದು ಹಿಪ್ನೋಟಿಕ್ ಅಫರ್ಮೇಷನ್ಸ್.
ಒಳ್ಳೆದನ್ನ. ಹೌದು,
ನನ್ನ ಕಿವಿಗಳು ಮಧುರವಾದ ವಾಣಿಗಳನ್ನೇ, ದೇವರ ವಾಕ್ಯಗಳನ್ನು ಆಲಿಸಲಿ, ನನಗೆ ಒಳ್ಳೆಯವರ ದರ್ಶನವಾಗಲಿ, ಮಹಾತ್ಮರ ದರ್ಶನವಾಗಲಿ.
ಕೇಳಲಿ. ಹೌದು ಹೌದು, ಸತ್ಸಂಗವಾಗಲಿ. ಹೌದು
ಹೌದಾ?
ಹೌದು
ಕಿವಿಗಳು ಒಳ್ಳೆಯದನ್ನು ಕೇಳಲಿ, ಕಣ್ಣುಗಳು ಒಳ್ಳೆಯದನ್ನು ಧರಿಸಲಿ, ನಾಲಿಗೆ ಇದ್ದಾಳಲ್ಲ ಅವು ಚೆನ್ನುಡಿಗಳನ್ನೇ ನುಡಿಲಿ. ಇದು ಮಂತ್ರದ ಒಳಗಡೆ ಒಂದಿದೆಯಲ್ಲ ಸಾರಾಂಶ.
ಹೌದು, ಎಸೆನ್ಸ್.
ಈಗ ಅದನ್ನ ನಾವೇನು ಮಾಡಿದ್ದೀವಿ, ಬಾಯ್ ಹಾರ್ಟ್ ಮಾಡ್ಬಿಟ್ಟಿದ್ದೀವಿ.
ಹೌದು ಹೌದು.
ಎಲ್ಲ ಟೆಂಪಲ್ಸಲ್ಲಿ ಹೇಳ್ತಾರೆ, ಹಾಗೆ ನಡ್ಕೊಳ್ಳೋದಿಲ್ಲ.
ಅಂದ್ರೆ ಶ್ಲೋಕವನ್ನ ಅರ್ಥ ಮಾಡಿಕೊಳ್ಳದೆ, ಅದರ ಅಂತಸತ್ವವನ್ನ ತಿಳಿಯದೆ ನಾವು ಏನೇ ಉಚ್ಚರಿಸಿದ್ರು ಅದಕ್ಕೆ ಯಾವುದೇ ಪ್ರಯೋಜನ ಇಲ್ಲ ಅನ್ನುವ ನೇರ ಅರ್ಥವ ತಮ್ಮ.
ಅದರ ಒಳಗಡೆ ಭಾವಾರ್ಥ. ಸಂಸ್ಕೃತ ಶಬ್ದಕ್ಕೆ ಮೂರು ಆ್ಯಂಗಲ್ ಮೀನಿಂಗ್ ಇರ್ತದೆ, ಮೂರು ಡೈಮೆನ್ಷನಲ್ ಮೀನಿಂಗ್ ಇರ್ತದೆ.
ಹಾ
ಸೊ ನಮಗೆ ಒಂದೇ ಒಂದು ಡೈಮೆನ್ಷನಲ್ ಮೀನಿಂಗ್ ಗೊತ್ತಿದ್ರೆ ಅದು ಉದರ ಪೋಷಣೆಗೆ ಮಾತ್ರ ಆಗ್ತದೆ.
ಹಾ
ನಾವು ವೇದಾಧ್ಯಯನ ಮಾಡಿ ಏನು ಮಾಡ್ತೀವಿ? ನಾನು ಏನು ಮಾಡ್ತಾ ಪೌರೋಹಿತ್ಯ ಮಾಡ್ತಾ ಇದ್ದೀನಿ. ಏನಕ್ಕೆ ಮಾಡ್ತಾ ಇದೆಯಾ? ಹೊಟ್ಟೆಪಾಡಿಗಾಗಿ.
<laughs>
ವೇದಾಧ್ಯಯನ ಹೊಟ್ಟೆಪಾಡಿಗಾಗಿ ಇರೋದಲ್ಲ, ಅದು
ಆತ್ಮಜ್ಞಾನಕ್ಕಾಗಿ.
ನಿನ್ನ ಜ್ಞಾನ ಪ್ರಾಪ್ತಿಗೆ ಆಗಿರ್ತಕ್ಕಂಥದ್ದು. ಅದರಲ್ಲಿ ಇರುವುದೆಲ್ಲ ಜ್ಞಾನವೇ. ಎರಡು ಸಂಗತಿಗಳು ಒಂದೇ ಕಡೆ ಒಂದೇ ಸರಿ ಇರೋಕ್ಕಾಗಲ್ಲ ಅಂತ ವಿಜ್ಞಾನ ಹೇಳುತ್ತೆ.
ಹ್ಮ್ At the same time.
ಬೆಳಕಿದ್ದ ಕಡೆ ಕತ್ತಲಿರಕ್ಕಾಗಲ್ಲ.
Correct.
ಆ ಕತ್ತಲೆ ಅಜ್ಞಾನ.
ಆತ್ಮಜ್ಞಾನಿ ಆಗಿರ್ಬೋದು ಅಥವಾ ಇನ್ಯಾವುದೋ ತಂತ್ರಜ್ಞಾನಿ ಆಗಿರ್ಬೋದು, ಎಲ್ಲವನ್ನೂ ವಿಜ್ಞಾನದ ಆಯಾಮದಲ್ಲಿ ನೋಡಬೇಕು ಅಂತ ಪರಿಭಾವಿಸ್ಬೇಕಾ?
ಈಗ ಅಣುಜ್ಞಾನದಲ್ಲಿ ವೇದಾಂತ ಇದೆ. ಅಣುಬಾಂಬ್ ಅಂದ್ರೆ ಅಣು ವಿದ್ಯುತ್, ಅದು ಬೆಳಕು ಕೊಡ್ತಕ್ಕಂಥದ್ದು.
ಎಲೆಕ್ಟ್ರಾನ್
ಅದನ್ನು ವಿನಾಶಕ್ಕೆ ಬಳಸ್ಬೋದು, ಬೆಳಕಾಗಿ ಬರುತ್ತೆ.
ವಿಕಾಸಕ್ಕೂ ಬೆಳೆಸ್ಬೋದು.
ಇದಕ್ಕೇನು ಬೇಕು? ನಿನ್ನ ವಿವೇಕ ಜ್ಞಾನ ಇರಬೇಕಲ್ಲ.
ವಿವೇಚನೆ ಬೇಕು.
ಅವಿವೇಕಿಗಳೇನು ಮಾಡ್ತಾರೆ? ಇನ್ನೊಂದು ದೇಶದ ಮೇಲೆ ಹಾಕಿ ರಾಕ್ಷಸರ ಕೆಲಸ ಮಾಡ್ತಾರೆ. ಇದು ಅಜ್ಞಾನದ ಕೆಲಸ. ನರಸಂಹಾರಕ್ಕಾಗಿ ಯೂಸ್ ಮಾಡ್ತಾರೆ.
ಹ್ಮ್ ಹ್ಮ್
ಮನುಕುಲ ಉದ್ಧಾರಕ್ಕಾಗಿ ಅದನ್ನು ಬಳಸ್ಬೋದು. ವಿದ್ಯುತ್ ಶಕ್ತಿ ಎಲ್ಲಕ್ಕೂ ಬೇಕು.
ಹೌದು,
ಒಂದು ಅಣು ವಿದ್ಯುತ್ ಸ್ಥಾವರ ನೂರಾರು ವರ್ಷಗಳ ಕಾಲ ನಮಗೆ ಪುಕ್ಕಟೆಯಾಗಿ ವಿದ್ಯುತ್ ಕೊಡ್ತದೆ ಅಂದರೆ ನಾವು ಅದನ್ನು ಹಿಂಗೆ ಕನ್ಸ್ಟ್ರಕ್ಟಿವ್ ಬಳಸಬೇಕು, ಡಿಸ್ಟ್ರಕ್ಟಿವ್ ಆಗಿ ಬಳಸಬೇಕು?
ಕರೆಕ್ಟ್. ಹೌದು, ಕನ್ಸ್ಟ್ರಕ್ಟಿವ್ ಆಗಿ ಬಳಸ.
ನೀವು ಡಿಸ್ಟ್ರಕ್ಟಿವ್ ಆಗಿ ಬಳಸಿದರೆ ನೀವು ಲೋಕಕಂಟಕರಾಗ್ತೀರಿ.
ಹ್ಮ್ ಹ್ಮ್
ಅದನ್ನು ಕನ್ಸ್ಟ್ರಕ್ಟಿವ್ ಆಗಿ ಬಳಸಿದರೆ ಲೋಕವನ್ನು ಬೆಳಗಿದಂತಹ ದೇವತೆಗಳಾಗ್ತೀರಿ, ಪುಣ್ಯಾತ್ಮರಾಗ್ತೀರಿ. ಈ ನೋಬೆಲ್ ತಗೊಂಡವರು ಹೈಲಿ ಕ್ವಾಲಿಫೈಡ್ ಅಲ್ಲ, ತಮಾಷೆನ.
ಹಾ ಹಾ ಹೌದು
IAS, IPS, IFS, CA ಓದ್ಕೊಂಡವರಲ್ಲ. ಎಜುಕೇಷನ್ ಬೇರೆ, ವಿಸ್ಡಮ್ ಬೇರೆ. 95% ಜನ ನಿದ್ರಾಹೀನತೆಯಿಂದ ಇವತ್ತು ಬಳಲ್ತಿದ್ದಾರೆ, ಸ್ಪೆಷಲಿ ಯುವ ಪೀಳಿಗೆ.
ಹೌದು, ಸ್ಟ್ರೆಸ್ ಅಂಡ್ ಆಂಗ್ಸೈಟಿ.